ಶಾಲನ್ನು ಹೊದಿಸಿ ಫಲಪುಷ್ಪವನ್ನು ನೀಡಿ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕಾಗಿ ವಿನಂತಿ. ಧನ್ಯವಾದಗಳು. ಎರಡು ಹಿತನುಡಿ ಐರ್ವಿಲ್ ಆನಂದ್ ಶೆಟ್ಟಿಯಿಂದ ಸನ್ಮಾನಿತರಿಂದ.
ಆರಾಧ್ಯ ದೇವನಾದಂತಹ ಬ್ರಹ್ಮಲಿಂಗೇಶ್ವರನನ್ನು ಮನಸಾರೆ ಸ್ಮರಿಸುತ್ತಾ ಇವತ್ತಿನ ಸೇವಾಕರ್ತರಿಗೆ ಪ್ರಥಮದಲ್ಲಿ ನನ್ನ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಮುಂಭಾಗದಲ್ಲಿದ್ದಂತಹ ಯಕ್ಷಗಾನ ಕಲಾಭಿಮಾನಿಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ದಿವಸ ಸಂಜೀವ ಪೂಜಾರರು ಮತ್ತು ಮನೆಯವರು ನಮ್ಮ ಮೇಳದ ಈ ಸೇವೆಯನ್ನು ಮಾಡುವುದರ ಜೊತೆಯಲ್ಲಿ ನನ್ನನ್ನು ಸನ್ಮಾನಿಸಬೇಕು ಎನ್ನುವಂತಹ ಇಚ್ಛೆಯನ್ನು ಇರಿಸಿಕೊಂಡ ಅವರು ಈಗಾಗಲೇ ಸನ್ಮಾನಿಸಿದ್ದಾರೆ. ಕಲಾವಿದ ಒಬ್ಬನನ್ನು ಸನ್ಮಾನಿಸುತ್ತಾರಂತಾದರೆ ಕಲೆಯನ್ನು ಪ್ರೀತಿಸುತ್ತಾರೆ ಎನ್ನುವುದೇ ಇದರ ಅರ್ಥ. ಕಲೆಯು ಉಳಿಯಬೇಕು ಅಂತಾದರೆ ಕಲಾವಿದ ಬೇಕು, ಕಲಾವಿದ ಬೆಳೆಯಬೇಕು ಅಂತಾದರೆ ನಿಮ್ಮಂತಹ ಕಲಾಭಿಮಾನಿಗಳು ಅಗತ್ಯವಾಗಿ ಬೇಕು. ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಇವತ್ತಿನ ಈ ಸನ್ಮಾನ ಸ್ವೀಕಾರ ಮಾಡಿದ ನನಗೆ ಬಹಳ ಸಂತೋಷವಾಯಿತು. ಯಾಕಂತ ಹೇಳಿದರೆ ನಮ್ಮ ಮನೆಯ ಹತ್ತಿರವೇ, ಅಂದರೆ ಊರು ಮನೆ ಅಂತಲೇ ಇಲ್ಲಿ ನನಗೆ ಸಿಕ್ಕಿದಂಥ ಈ ಗೌರವ ಖಂಡಿತವಾಗಲೂ ನನಗೆ ರಾಜ ಪ್ರಶಸ್ತಿ ಸಿಕ್ಕಿದಷ್ಟು ಸಂತೋಷವನ್ನು ಕೊಡ್ತಾ ಇದೆ. ನನ್ನನ್ನು ಗುರುತಿಸಿ ಸನ್ಮಾನಿಸಿದ್ದಕ್ಕೆ ಸಂಜೀವ್ ಪೂಜಾರರು ಮತ್ತು ಅವರ ಮನೆಯವರಿಗೂ ಕುಟುಂಬದವರಿಗೂ ಆರಾಧ್ಯ ದೇವನಾದಂಥ ಬ್ರಹ್ಮಲಿಂಗೇಶ್ವರ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಇಂತಹ ಕಾರ್ಯಗಳನ್ನು ಮಾಡುವಂತಹ ಆ ಶಕ್ತಿಯನ್ನು ಅವರಿಗೆ ಕೊಡಲಿ ಅಂತ ಪ್ರಾರ್ಥಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.